ಸ್ನೇಹಿತರೆ, 2024ರೊಳಗೆ ಅಂಚೆ ಇಲಾಖೆಯಲ್ಲಿ ಟೋಟಲ್ ಆಗಿ 44,248 ವೇಕೆನ್ಸಿ ಕಲ್ಪನೆ ಮಾಡಿದ್ರು. ಎಷ್ಟಂದ್ರೆ 44,248. ಈಗ 2026 ಎಷ್ಟು ಕರ್ದಾರ ಅಂದ್ರೆ 28,740 ವೇಕೆನ್ಸಿ ಕಲ್ಪನೆ ಮಾಡಿರ್ತಾರೆ. ಆಗ ನಮ್ಮ ಕರ್ನಾಟಕದವ್ರಿಗೆ ಎಷ್ಟಿದ್ದು ಅಂದ್ರೆ 1940 ವೇಕೆನ್ಸಿಗಳು. ಟೋಟಲ್ ಆಗಿ ನಮ್ಮ ಕರ್ನಾಟಕದವ್ರಿಗೆ 1940 ವೇಕೆನ್ಸಿ ಕಲ್ಪನೆ ಮಾಡಿದ್ರು. ಈಗ ಟೋಟಲ್ ಆಗಿ ನಮ್ಮ ಕರ್ನಾಟಕದವ್ರಿಗೆ 1023 ವೇಕೆನ್ಸಿ ಕಲ್ಪನೆ ಮಾಡಿರ್ತಾರೆ. 2024ರೊಳಗೆ ಎಷ್ಟು ಕರೆದಿದ್ರು ಅಂದ್ರೆ 1940 ವೇಕೆನ್ಸಿ ಕಲ್ಪನೆ ಮಾಡಿದ್ರು ನಮ್ಮ ಕರ್ನಾಟಕದವ್ರಿಗೆ. ಈಗ 1023 ವೇಕೆನ್ಸಿ ಕಾಲ್ಫಾರ್ ಮಾಡಿರ್ತಾರೆ. ಮತ್ತು ಏನು 2024ರೊಳಗೆ ಏನು ಬಿಟ್ಟಿದ್ರೆ ಅವಾಗ ಡಿಸ್ಟಿಕ್ ವೈಸ್ ವೇಕೆನ್ಸಿಗಳು ಎಷ್ಟೆಷ್ಟಿದ್ದು, ಅವಾಗಿಂದಕ್ಕೆ ಇವಾಗಿಂದಕ್ಕೆ ಏನು ಭಾಳ ಡಿಫ್ರೆನ್ಸ್ ಆಗಂಗಿಲ್ಲ. ಈಗೇನು ಡಿಸ್ಟಿಕ್ ವೈಸ್ ತಿಳಿಸ್ಕೊಡ್ತಾನಲ್ಲ, ಸೇಮ್ ಇದ್ರಂಗೆ ಇದಿರ್ತೈತಿ. ಭಾಳ ಆದ್ರೆ 10 ಅಥವಾ 15 ವೇಕೆನ್ಸಿ ಅಷ್ಟೇ ಫರ್ಕ್ ಆಕಾವ, ಚೇಂಜ್ ಆಕಾವ. ಸೇಮ್ ಏನು ಅವಾಗ ಏನು ಡಿಸ್ಟಿಕ್ ವೈಸ್ ಏನು ಬಿಟ್ಟಿರ್ತಾರಲ್ಲ, ಅವಾಗ ಬಿಟ್ಟಿದ್ದಕ್ಕೂ ಈಗ ಬಿಟ್ಟಿದ್ದಕ್ಕೂ ಕೇವಲ 10 ಅಥವಾ 15 ವೇಕೆನ್ಸಿ ಮಾತ್ರ ಡಿಫ್ರೆನ್ಸ್ ಆಕಾವ. ಅವ 2024ರೊಳಗೆ ಎಷ್ಟೆಷ್ಟು ವೇಕೆನ್ಸಿ ಕರೆದ್ರು ಡಿಸ್ಟಿಕ್ ವೈಸ್, ಏನು ಮೊದಲು ಏನು ಕರೆದಾರೆ 2024ರೊಳಗೆ, ಅವಾಗಿಂದ ಡಿಸ್ಟಿಕ್ ವೈಸ್ ಎಷ್ಟೆಷ್ಟು ವೇಕೆನ್ಸಿ ಕರೆದಿದ್ರು ಅದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ಅದೇ ರೀತಿಯಾಗಿ ಚಾನಲ್ ಹೊಸದಾಗಿ ನೋಡುವಂಥ ಎಲ್ಲ ವಿದ್ಯಾರ್ಥಿಗಳು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಯಾಕಂದರೆ ಡೈಲಿ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ನಿಮ್ಗೆ ಅಪ್ಡೇಟ್ ಸಿಗ್ತಾ ಇರ್ತೈತಿ. ಇಲ್ಲಿ ಡಿಸ್ಟಿಕ್ ವೈಸ್ ಎಷ್ಟೆಷ್ಟು ಕರೆದು ಅದನ್ನು ಇಲ್ಲಿ ಮಗ್ಳು ಸ್ಕ್ರೀನ್ ಮೇಲೆ ತೋರಿಸ್ತೀನಿ ನೋಡ್ರಿ. ಇಲ್ಲಿ ನೋಡ್ಬೋದು, ಬಾಗಲಕೋಟೆಯಲ್ಲಿ 23 ವೇಕೆನ್ಸಿ ಕರೆದಿದ್ರು. ಎಷ್ಟಂದ್ರೆ ಬಾಗಲಕೋಟೆ ಒಳಗೆ 23 ವೇಕೆನ್ಸಿ, ಮತ್ತು ಬಳ್ಳಾರಿ ಒಳಗೆ 50 ವೇಕೆನ್ಸಿ. ಅದೇ ರೀತಿಯಾಗಿ ಬೆಂಗಳೂರು GPನಲ್ಲಿ 4 ವೇಕೆನ್ಸಿ, ಮತ್ತು ಬೆಳಗಾವಿಯಲ್ಲಿ 33 ವೇಕೆನ್ಸಿ ಕರೆದಿರ್ತಾರೆ. ಮತ್ತು ಅದೇ ರೀತಿಯಾಗಿ ಬೆಂಗಳೂರು ಪೂರ್ವದಲ್ಲಿ 83 ವೇಕೆನ್ಸಿ, ಮತ್ತು ಬೆಂಗಳೂರು ದಕ್ಷಿಣದಲ್ಲಿ 62 ವೇಕೆನ್ಸಿ ಕಲ್ಪನೆ ಮಾಡಿರ್ತಾರೆ. ಮತ್ತು ಬೆಂಗಳೂರು ಪಶ್ಚಿಮದಲ್ಲಿ 39 ವೇಕೆನ್ಸಿ, ಮತ್ತು ಬೀದರ್ದಲ್ಲಿ 59 ವೇಕೆನ್ಸಿ, ಮತ್ತು ಅದೇ ರೀತಿಯಾಗಿ ಚನ್ನಪಟ್ಟಣದಲ್ಲಿ 87 ವೇಕೆನ್ಸಿ, ಚಿಕ್ಕಮಗಳೂರಲ್ಲಿ 60 ವೇಕೆನ್ಸಿ, ಚಿಕ್ಕೋಡಿಯಲ್ಲಿ 60 ವೇಕೆನ್ಸಿ, ಚಿತ್ರದುರ್ಗದಲ್ಲಿ 27 ವೇಕೆನ್ಸಿ, ದಾವಣಗೆರೆ ಕಚೇರಿಯಲ್ಲಿ 40 ವೇಕೆನ್ಸಿ, ಧಾರವಾಡದಲ್ಲಿ 20 ಮತ್ತು ಗದಗದಲ್ಲಿ 18 ವೇಕೆನ್ಸಿ ಕರೆದಿರ್ತಾರೆ. ಗೋಕಾಕದಲ್ಲಿ 7, ಹಾಸನದಲ್ಲಿ 78, ಹಾವೇರಿಯಲ್ಲಿ 44, ಕಲಬುರಗಿಯಲ್ಲಿ 83 ವೇಕೆನ್ಸಿ, ಅದೇ ರೀತಿಯಾಗಿ ಕಾರವಾರದಲ್ಲಿ 43 ವೇಕೆನ್ಸಿ, ಕೊಡಗುದಲ್ಲಿ 76, ಕೋಲಾರದಲ್ಲಿ 106, ಅದೇ ರೀತಿಯಾಗಿ ಕೊಪ್ಪಳದಲ್ಲಿ 36 ವೇಕೆನ್ಸಿ ಕರೆದಿರ್ತಾರೆ. ಮತ್ತು ಮಂಡ್ಯದಲ್ಲಿ 65 ವೇಕೆನ್ಸಿ ಕರೆದಿರ್ತಾರೆ. ಮಂಗಳೂರಲ್ಲಿ 62 ವೇಕೆನ್ಸಿ, ಮತ್ತು ಎಲ್ಲಿ ಅಂದ್ರೆ ಮೈಸೂರೊಳಗೆ 42 ವೇಕೆನ್ಸಿ, ಮತ್ತು ನಂಜನಗೂಡದಲ್ಲಿ 66 ವೇಕೆನ್ಸಿ ಕರೆದಿರ್ತಾರೆ. ಮತ್ತು ಪುತ್ತೂರದಲ್ಲಿ 86 ವೇಕೆನ್ಸಿ, ಮತ್ತು ರಾಯಚೂರದಲ್ಲಿ 63 ವೇಕೆನ್ಸಿ, ಮತ್ತು RMS HPದಲ್ಲಿ ಮತ್ತು ಎಲ್ಲಂದ್ರೆ RMSQದಲ್ಲಿ 9 ವೇಕೆನ್ಸಿ ಮತ್ತು ಶಿವಮೊಗ್ಗದಲ್ಲಿ 83 ವೇಕೆನ್ಸಿ ಕರೆದಿರ್ತಾರೆ. ಮತ್ತು ಸಿರ್ಸಿಯಲ್ಲಿ 66 ವೇಕೆನ್ಸಿ, ತುಮಕೂರದಲ್ಲಿ 107 ವೇಕೆನ್ಸಿ ಮತ್ತು ಉಡುಪಿಯಲ್ಲಿ 90 ವೇಕೆನ್ಸಿ ಮತ್ತು ವಿಜಯಪುರದಲ್ಲಿ 40 ವೇಕೆನ್ಸಿ ಮತ್ತು ಯಾದಗಿರಿಯಲ್ಲಿ 50 ವೇಕೆನ್ಸಿ. ಎಷ್ಟಂದ್ರೆ ಈ ರೀತಿಯಾಗಿ ಟೋಟಲ್ ಆಗಿ ಕರ್ನಾಟಕದಲ್ಲಿ 1940 ವೇಕೆನ್ಸಿ ಕಾಲ್ಫಾರ್ ಮಾಡಿರ್ತಾರೆ. ಏಟಂದ್ರೆ ಟೋಟಲ್ ಆಗಿ ಇವಾಗ ಏನು 2024ರೊಳಗೆ ಏಟಂದ್ರೆ 44,240 ವೇಕೆನ್ಸಿ ಇದ್ದು ನಮ್ಮ ಕರ್ನಾಟಕಕ್ಕೆ ಅಷ್ಟೇ 1940 ವೇಕೆನ್ಸಿ ಕರೆದಿದ್ರು. ಈಗ ಟೋಟಲಾಗಿ ಎಷ್ಟು ಕರೆದಾರ ಅಂದರೆ 28,740 ವೇಕೆನ್ಸಿ. ಈಗ ಪ್ರೆಸೆಂಟ್ ಏನು ಕರೆದಿರ್ತಾರೆ 28,740 ವೇಕೆನ್ಸಿ ಕರೆದಿರ್ತಾರೆ. ನಮ್ಮ ಕರ್ನಾಟಕದವ್ರಿಗೆ ಎಷ್ಟಂದ್ರೆ ಅದಾವಂದ್ರೆ 1023 ವೇಕೆನ್ಸಿ. ಈಗೇನು ಡಿಸ್ಟಿಕ್ ವೈಸ್ ಏನು ತಿಳಿಸ್ಕೊಟ್ಟಿಲ್ಲ, ಇದಕ್ಕೆ ಅವಾಗೇನು 2024 ಏನು ಕರೆದಿದ್ರೆ ಅದಕ್ಕೆ ಮತ್ತು ಈಗ 2026 ಈಗೇನು ರಿಕ್ರೂಟ್ಮೆಂಟ್ ಆಗತ್ತದ್ಲೆ ಇದಕ್ಕೆ ಏನು ಚೇಂಜಸ್ ಏನಾಗಂಗಿಲ್ಲ. ಅವಾಗೇನು 1940ದ್ದು ಈಗ 1023ದ್ದು ಈಗೇನು ಡಿಸ್ಟಿಕ್ ವೈಸ್ ಏನು ತಿಳಿಸಿನಿಲ್ಲ, ಇದ್ರೊಳಗನ ಎಷ್ಟಂದ್ರೆ ಭಾಳ ಅಂದ್ರೆ 10, 15 ಈ ರೀತಿಯಾಗಿ ವೇಕೆನ್ಸಿಗಳ ಡಿಕ್ರೀಸ್ ಆಕಾವ. ಯಾಕಂದ್ರೆ 2023 20 ಸಾರಿ 2024ರೊಳಗೆ ಏನು ರಿಕ್ರೂಟ್ಮೆಂಟ್ ಇತ್ತಲ್ಲ 44,000 ಸಮಥಿಂಗ್ ಇದ್ದು, ಈ ಸಲ ಎಷ್ಟಂದ್ರೆ 28,000 ಅಷ್ಟೇ ಅದಾವೆ. ಇನ್ನೂ ಪೋಸ್ಟ್ ಹೆಚ್ಚಾದ್ರೆ ಅವಾಗ ಏನು ಡಿಸ್ಟಿಕ್ ವೈಸ್ ಹೆಚ್ಚು ಮಾಡ್ತಾರೆ. ಈಗ ಏನು ಈಗ ಡಿಸ್ಟಿಕ್ ವೈಸ್ ಏನಾರ ಬಿಟ್ರಂದ್ರೆ ಈಗ ಏನು ಮೊದಲು 2024ರೊಳಗೆ ಏನು ಚಾಟ್ ಹೇಳಿಲ್ಲ ಡಿಸ್ಟಿಕ್ ವೈಸ್ದ ಅವಾಗಿನಕ್ಕಿಂತ ಈ ಸಲ ಏನಂದ್ರೆ ಇದ್ರೊಳಗಡೆ ಸೇಮ್ 10 ಅಥವಾ 15 ಇಷ್ಟ ಪರ್ಕಕ್ಕವ. ಮತ್ತು ಅಪ್ಲಿಕೇಶನ್ ಯಾವಾಗಿಂದ ಸ್ಟಾರ್ಟ್ ಆಗೈತೆ ಅಂತ ಮೊದಲೇ ಹೇಳಿ, ಈಗ ಬರೋ 31ನೇ ತಾರೀಕಿಂದ ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಕೈತಿ. ಮತ್ತು ಫೆಬ್ರವರಿ 14 ಇದು ಅಪ್ಲಿಕೇಶನ್ ಹಾಕಾಕ ಕೊನೆಯ ದಿನಾಂಕ ಆಗಿರ್ತೈತಿ. ಮತ್ತು ಕಟಪ್ ಆಗಿ ಅವರು ನಾಳೆ ವಿಡಿಯೋ ಮಾಡ್ತಾನೆ ಯಾವ ರೀತಿಯಾಗಿ 6 7 ಕಟಪ್ ಲಿಸ್ಟ್ ಬಿಟ್ಟಾರೆ 2024ರೊಳಗೆ. ಎಷ್ಟಂದ್ರೆ 7 ಕಟಪ್ ಲಿಸ್ಟ್ ಬಿಟ್ಟಿರ್ತಾರೆ. ಈಗ ಒಂದನೇ ಕಟಪ್ ಎಷ್ಟು ಇದು ರಿಸಲ್ಟ್ ಬೇಕು, ಮತ್ತು ಎರಡನೇ ಕಟಪ್ ಎಷ್ಟು ರಿಸಲ್ಟ್ ಇದ್ದವ್ರು ಸೆಲೆಕ್ಟ್ ಆಗ್ಯಾರು, ಮತ್ತು ಮೂರನೇ ಕಟಪ್, ಈ ರೀತಿಯಾಗಿ ಪ್ರತಿಯೊಂದು 7 ಕಟಪ್ದ ಎಷ್ಟೆಷ್ಟು ರಿಸಲ್ಟ್ ಆಗಿದವ್ರು ಸೆಲೆಕ್ಟ್ ಆಗಿರ್ತಾರೋ ಅದನ್ನು ನಾಳೆ ಅಥವಾ ನಾಡ್ದಾರ ವಿಡಿಯೋ ಮಾಡ್ತಾನೆ. ಮತ್ತು ಚಾನಲ್ ಹೊಸದಾಗಿ ನೋಡುವಂಥ ಎಲ್ಲ ವಿದ್ಯಾರ್ಥಿಗಳು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾಕಂದರೆ ಡೈಲಿ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ಆಯ್ತು ಮತ್ತು ಇಂಡಿಯನ್ ಪೋಸ್ಟ್ ಆಫೀಸ್ದದ್ದು ಡೈಲಿ ಅಪ್ಡೇಟ್ ಸಿಗ್ತಿರ್ತೈತಿ.